ಬಾರಿ ಒಂಜಿ ಸಜ್ಜನ ಸಭೆ ಕೇಣ್ಯರಂದೇ ಬರ್ತದೆ ಒಣ ಸಾಧು ಬರ್ತದೆ ಮಾತೆರ್ಲ ಕುಲ್ಲೊಂದರ್. ನಮ್ಮ ಜೀವನೋಡು ರಡ್ಡಿ ಒಂಜಿ ಒಣಸ್ಸು ಬೊಕ್ಕೊಂಜಿ ಮನಸ್ಸು. ಅವಳೊಂಚೂರು ಗಲಾಟೆ ಒಂದುಂಡು ಅವು ತೂಕ ಜೋಕುಲತ್ತ ಅಂಚಾದ ಒಣಸ್ಸು ಆಯಿ ಪೆಟ್ಟಿಗೆ ಮನಸ್ಸು ದೀದು ಒಣಸಾಲಾಣದಾಂಡ ಕೆಲವರಿಗೆ ಕಣ್ಣ ಚಾಯಡ್ ಕಮ್ಮಿ ಆಪುಂಡು, ಓಮ ಸತ್ತೋಡು ಕಮ್ಮಿ ಆಪುಂಡು. ದುಂಬು ಹಿರಿಯಕ್ಲ ಪಾತೆರೊಂದು ಇತ್ತೆ ದುಂಬು ಒಣಸುಗೆ ತೊಂದರೆ ಇಜ್ಜಾಂಡ್, ಮನಸ್ಸು ಮಸ್ತ್ ಎಡ್ಡೆತ್ತುಂಡು. ಅಂಡ ಇತ್ತೆ ಒಣಸ್ಸು ಬೊಡೈನಾತುಂಡು, ಮನಸ್ಸು ಪೂರ ಎಲ್ಲಿಯ ಪ್ರಾಯಡೆ ಹಾಳಾವೊಂದುಂಡು. ಐಕ್ ನನ್ನ ಒಣಸ್ಸುಗೆ ವ್ಯವಸ್ಥೆ ದೇವರ ಕೊರ್ನೆಡ್ದು ಬೊಕ್ಕ ನನ್ನ ನಮ್ಮ ಜೋಕ್ಲೆಗೊಂತೆ ಮನಸ್ಸಿಗೆ ವ್ಯವಸ್ಥೆ ಕೊರ್ಜಿಂದಾಂಡ ಸಾಮಾನ್ಯವಾದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಪಂಡ ಇಂಚಿನ ಅಷ್ಟ ದಿಕ್ಕಡದು ಬರ್ಪುಣಂಚಿನ ದುಷ್ಟಶಕ್ತಿರೇನ ಬಂಧನ ಮಲ್ತದು ನಮ್ಮ ಅಂತರಂಗದ ಉಳ ಇಪ್ಪುಣಂಚಿನ ಆ ಒಂಜಿ ಆತ್ಮಗ್ ಅಭಿಷೇಕ ಅವಡು ಐಟು ಬದಲಾವಣೆ ಅವಡು ದೇವರಿಗೆ ನಿಜವಾದ ನಮ್ಮ ಕೊರದಲ್ಲ ಅವಡು ಅಂಡ ನಮ್ಮ ಒಂಜಿ ಆತ್ಮ ಅನ್ನು ಆತ್ಮ ಮಾತೆರಡಲ್ಲ ಒಂಜಿ ಒಂದು ನಮ್ಮ ದೇಹ ಪಣ್ಪುಣಂಚಿನ ಒಂಜಿ ಆತ್ಮ ನಡಪಾಯರ ದೇವರ ಕೊರ್ನಂಚಿನ ಒಂಜಿ ಗಾಡಿ ಇಂಚ ಸಪುರ ಇತ್ತನ ಒಂಜಿ ಓಮ್ನಿ ಇಂಚ ಇತ್ತನ ಒಂಜಿ ಫಾರ್ಚುನರ್ ಕಾರ್ ಕೊರ್ಲೆಕ್ಕ ಬೊಕ್ಕ ಇಂಚ ಎತ್ತನ ಒಂಜಿ ಸ್ಕಾರ್ಪಿಯೋ ಕೊರ್ಲೆಕ್ಕ ಅಂಚ ಎತ್ತನ ಒಂಜಿ ಟಿಪ್ಪರ್ ಕೊರ್ಲೆಕ್ಕ ಪಂಡ ಅಂಚ ಆತ್ಮನ ಕೊಣೆಯರ ಒಂಜೊಂಜಿ ಗಾಡಿ ಕೊಡ್ತೇವೆ ದೇವರು. ಅಂಚ ನಮ್ಮ ನಮ್ಮ ಗಾಡಿ ಮಾರ್ಗ ಒಂಜಿ ನಂಗೆ ಅಂಡ ಅಕಲ್ನ ಅಕಲ್ನ ಗಾಡಿಗೆ ಸರಿಯಾದ ಜಂಪ್ ಜಂಪ್ ಪೂರ ಹಂಪ್ ಬರೋ ಒಂದಿ ಪುಂಡು ಜೀವನ. ಐಕೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಅಷ್ಟ ದಿಕ್ಕಡ್ದು ನಮಕ್ ಬರ್ಪುಣೇನು ಒಂತೆ ಕಂಟ್ರೋಲ್ ಮಾಡ್ತದೆ ಆಂಪ್ಲಿಫೈಯರ್ ಒಂದು ಎಡ್ಡೆಂದು ನೀನು ಮಾತ್ರ ಕೊರಪುಣಂಚಿನ ಇತ್ತೆ ದೇವರನ ಮೂರ್ತಿನ ಕೆತ್ತು ಬೇರೆ ಕೆತ್ತು ಬೇರೆ ಕೆತ್ತು ಬೇರೆ ಪಣ್ಪಣ ದೇವರನ ಮೂರ್ತಿನ ಏರ್ಲ ಕೆತ್ತಿಯ ರಜ್ಜಿ ಮೂರ್ತಿ ಕಲ್ಲದೊಳ ಇಪ್ಪುಂಡು ಬೊಡ್ಚಾಂದ ನಿನ್ನ ದೆಪ್ಪುಣನೆ ಒಂಜಿ ಸಂಸ್ಕಾರ ಕೊರಪುಣಂಚಿನ ಬೇಲೆ. ಅದಕ್ಕೋಸ್ಕರ ಬೊಡ್ಚಾಂದ ನಿನ್ನ ಪೂರ ದೆಪ್ಪೊಡು ಬೋಡ ಏನೇನು ನಮ್ಮ ಮೂರ್ತಿದ ಮೂಲಕ ಕೆತ್ತದ ಪ್ರತಿಷ್ಠಾಪನೆ ಮಲ್ಪೊಡು ಪಣ್ಪುಣಂಚಿನ ಈ ಅಷ್ಟಬಂಧ ಬ್ರಹ್ಮಕಲಶದ ಉದ್ದೇಶ. ಒಂದು ಪೂರ ನನ್ನ ಜೋಕುಲು ತುಲೆ ಎಲ್ಲಿ ಕುಲ್ಲೊಂದು ಕೇಣೊಂದುಲ್ಲ ಜೋಕ್ಲೆಗ್ ಬ್ರಹ್ಮಕಲಶ ಬಂಡ ಇಂಚಿನ ಅಂತ ಬಂಡ ಮಂಡೆಡ್ ಖಾಲಿ ಒರಿಯರ ಬಲ್ಲಿ ಡ್ಯಾನ್ಸ್ ಒಣಸ್ ಬೊಕ್ಕ ಬ್ಯಾಂಡ್ ಪಟಾಕಿ ಚಂಡೆ ಈತು ಮಾತ್ರ ಬ್ರಹ್ಮಕಲಶ. ಬ್ರಹ್ಮಕಲಶದ ಉದ್ದೇಶ ಒಂಜಿ ಬೇತನೆ ಉಂಡು. ಈಜಿನಾಂಡ ನಮ್ಮ ತುಲೆ ಸಮಾಜ ಪರೀಕ್ಷೆ ಉಂಡು ನಾಂಡ ಸಮಾಜ ಪರೀಕ್ಷೆದ ದುಮ್ಮನಾಣಿ ಜೋಕುಲು ಓದುನೇನು ಒಂಚೂರು ಕೆಬಿಗೊರದು ಕೇಂದ್ರ ಆ ಜೋಕುಲು ಓದುಲೆ ಇಂಚಿನ ತುಲೆ. ಬ್ರಿಟಿಷರು ನಮ್ಮನ್ನು ಆಳಿದರು, ಮೊಘಲರು ನಮ್ಮನ್ನು ಆಳಿದರು, ಕುಶಾನರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದ್ದು, ನಾವು ಅವರನ್ನು ಇಟ್ಕೊಂಡು ಹೇಳಿದ್ದು, ಕೊನೆಗೆ ಕೆಳಗೆ ತಾಳಿದ್ದು. ಒಂದನೇ ಪುಳಕೇಶಿ ದಂಡೆತ್ತಿ ಬಂದಾಗ ಎರಡನೇ ಪುಳಕೇಶಿ ಕೊಂಡೆತ್ತಿ ಹೋದ. ಐಕೆ ಕಲ್ಪನೆ ಕೊರ್ನಾಗ ಸರಿ ಕೊರ್ಲೆ ಅಂದೇರು ಸ್ವರೂಪ ದೇವೇರು ಪಣ್ಪುಣಂಚಿನ ಕಲ್ಪನೆ ಇಂಚಿನ ಒಂಜಿ ಶಾಲೆ ಸ್ಕೂಲ್ ಡೇ ಅವನು ಸ್ಕೂಲ್ ಡೇ ಅನ್ನಾಗ ಅಲ್ಪದ ಕಮಿಟಿದ ಮೆಂಬರ್ ಒರಿ ಚಾಕ್ಲೇಟ್ ಪತ್ತೊಂಬತ್ತು ಚಾಕ್ಲೇಟ್ ಪತ್ತೊಂಬತ್ತು ದೀಯೆ ಟೀಚರ್ ಬಂಡೇರು ಮುಳ್ಳು ಮೇಕಪ್ ಪೂರ ಮಲ್ಪೆರಂಡು ಚಾಕ್ಲೇಟ್ ದೀದು ಬೋಲೆ ಬೊಕ್ಕ ಕೊರ್ಪ ಆತನಾಗ ಆರ್ನ ಈ ಕೈತಲ್ದ ಇಲ್ಲ ಅಲ್ದಾರ ಅರೆಗ್ಲ ಅರೆಗ್ಲ ಸರಿ ಆರು ಬಿ ಚಾಕ್ಲೇಟ್ ಕೊರ್ನಾಗ ಮೇನ ಪುದಾರಿ ಮೈಕಡೆ ಪಣ್ಪುಣದೆ ಎನ್ನಲ ಪನ್ನಡು ಬಂಡೇರಿ ಆ್ಯಪಲ್ ಬತ್ತ ಒಂಜಿ ಬಟ್ಟಿದ ಆ್ಯಪಲ್ ಕೊಡೊಂದು ದೀಯೆ ಟೀಚರ್ ಒಂಜಿ ಪ್ಲ್ಯಾನ್ ಮಲ್ತೆ ನಾನೊಂದು ಪಟ್ಟೊಂದು ಕೊಂಡು ಆವಂದು ಮುಳ್ಳು ಡ್ಯಾನ್ಸ್ ಲೇಟ್ ಆಪು ಐಕೋಸ್ಕರ ಆ್ಯಪಲ್ದ ಬಟ್ಟಿನ ದೀದು ಅವಳೊಂಜಿ ಬೋರ್ಡ್ ಬರೆಯರಿಗೆ ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ ಸಿದ್ಧಿವಿನಾಯಕ ನೋಡುತ್ತಿದ್ದಾನೆ, ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ ಸಿದ್ಧಿವಿನಾಯಕ ನೋಡುತ್ತಿದ್ದಾನೆ. ಒರಿ ಪೋತು ಚಾಕ್ಲೇಟ್ದಾಗ ಆಯ್ತಲ್ಲ ಬರೆದು ಬಾಡಿ ಚಾಕ್ಲೇಟ್ ಎಷ್ಟು ಬೇಕಾದರೂ ತೆಗೆದುಕೊಳ್ಳಿ ಸಿದ್ಧಿವಿನಾಯಕ ಆ್ಯಪಲ್ ನೋಡುತ್ತಿದ್ದಾನೆ. ಪಂಡ ಕಲ್ಪನೆ ಆತೆ ನಮ್ಮ ಗುರುನಾಂಡ ದೇವರ ಬಣ್ಪಣ ಸರ್ವಾಂತರ್ಯಾಮಿ ಏರು ತೂಯ್ಜೇರಂಡಲ ತೊಂದರೆ ಅಜ್ಜಿ ಐಕವೇ ನಮ್ಮ ಪ್ರಥಮ ಪೂಜೆದಾಯ ಗಣಪತಿಗೆ ಜೋಕುಲ್ದಕ್ಕೆ ಏನ್ಲ ಗೊತ್ತಿಪ್ಪುಡು ಮಲ್ಲಕ್ಲೆ ಒಂಚೂರು ಗೊತ್ತಿಪ್ಪುಡ ಈಜಿಂದವರಿಗೆ ಕೇಂಡೆ ಇಂಗ್ಲೀಷ್ ಮೀಡಿಯಮ್ದ ಅಪ್ಪೇಡ mummy mummy mister Ram mistress ಸೀತೆನ್ಲೆತ್ತೊಂದು ಫಾರೆಸ್ಟ್ಗೆ ದಾಯ ಪೋಯಿನಿ ಮಿಸ್ಟರ್ ರಾಮ ಮಿಸ್ಟ್ರೆಸ್ ಸೀತೆನ್ಲೆತ್ತೊಂದು ಫಾರೆಸ್ಟ್ಗೆ ದಾಯ ಪೋಯಿನಿ ಅಪ್ಪ ಗೊತ್ತಿ ಆರು ಪಂಡರಿಗೆ ಅಪ್ಪಗ ಲಾಡ್ಜಿ ಜಾನ್ ಮಗ ಅಂಚೆಲ್ಲೆ ತೊಂದು ಹೋಗಿ ನಂಗೆ ಚೂರು ಗೊತ್ತಿತ್ತಂದ ಆ ಜೋಕ್ಲೆಗೆ ಒಂಜಿ ಸಂಸ್ಕಾರ ಸಂಸಾರಡು ಸಂಸ್ಕಾರ ಇದ್ದಿಂದಾಂಡ ಅವು ಸಸಾರ ಆಪುಂಡು ఒక ಸಂಸಾರ ಇಪ್ಪುಣೆ ಐಕೆ ಕಾ ಅಡಿವತ್ತು ಸೇರ್ದ ಸಂಸ್ಕಾರ ಕಲ್ಪ ಇದ್ದಿಂದಾಂಡ ಪ್ರಯೋಜನ ಐಕೆ ಜೋಕ್ಲೆಗೆ ಜೀವನದ ಎ ಬಿ ಸಿ ಡಿ ಕಲ್ಪ ಅವಳು ಸುರುಕು ಜೀವನದ ಎ ಬಿ ಸಿ ಡಿ ರಡ್ನೇ ಅಕ್ಷರ ಓ ಒಂದು ಕೇಂದ್ರ ಪ್ರತಿ ಜೋಕುಲ ಪನ್ಪೇರು ರಡ್ನೇ ಅಕ್ಷರ ಬಿ, ನಾಲ್ಕನೇ ಅಕ್ಷರ ಓ ಒಂದು ಕೇಂದ್ರ ಡಿ, ಬಿ ಪಂಡ ಬರ್ತ್ ಪುಟ್ಟದಾತನಿ, ಡಿ ಪಂಡ ಡೆತ್ ಸೈಯರ ಉಂಡು, ನಡುಟು ಸಿ ಡಿ ತೆರದಾಯಕಂದು ಪಂಡ ಚೂಸ್ ಮಲ್ಪುಣಿನ ಲೈಫ್ನು ಎಡ್ಡೆ ಆಪುಂಡ ಎಡ್ಡೆ ಆಲ ಹಾಳಾಪುಂಡ ಹಾಳಾಲ ಆ ಚೂಸ್ ಮಲ್ಪುಣಂಚಿನ ಸಿ ಉಂಡತ್ತ ಐನ ಜೋಕ್ಲೆಗೆ ನಮ್ಮ ಸುರುಕು ಕಲ್ಪ ನಮ್ಮ ಇದ್ದಿನಾಡ ಬಣ್ಣ ಕೇಣುಜ ಬಣ್ಣ ಕೇಣುಜ ಬಣ್ಣ ಕೇಣುಜ ಅಂದು ಮಾತ್ರ ಬಣ್ಪುಣತ್ತ ಅಂದೆ ತಪ್ಪುನು ಒಲ್ಪಡದು ತಿದ್ದೋಡುಂದು ನಮ್ಮ ಆಲೋಚನೆ ಮಲ್ಪಡಾಪ ಬಂದು ಐಕೆ ಮೂಜಿ ತೀ ಕಲ್ಪಲೆ ಪಾಪ ಭೀತಿ ಪಾಪದ ಕೆಲಸ ಮಲ್ಪಂಡ ಪೋಡಿಪು ಮಗ ದೈವ ಪ್ರೀತಿ ದೇವರನ್ನ ಪ್ರೀತಿಡು ನಂಬಲ ಪ್ರೀತಿಡು ದೇವರನ್ನ ಜೋಕುಲು ನಂಬಣಕ್ಕೆ ಸೌತಡ್ಕದಂಚಿನ ಕ್ಷೇತ್ರ ಬರ್ತದೆ ಅಂಚ ಪ್ರೀತಿಡು ನಂಬಲ ಪಾಪ ಭೀತಿ ದೈವ ಪ್ರೀತಿ ಸಂಘ ನೀತಿ ಹೀಗಿದ್ರೆ ನೀನು ಮಾನವ ಜಾತಿ ಇಲ್ಲದಿದ್ರೆ ಹುಚ್ಚು ಕೋತಿ ಒಂದು ಐಕಿನೇ ವಿದ್ಯಾಭ್ಯಾಸ ಮಂಡ ಇಂಚಿನ ಜೋಕ್ಲೆಗೆ ಎಂಕ್ಲೆಗೆ ಆಜಿ ವರ್ಷ ಮಟ್ಟ ಅಪ್ಪ ಅಮ್ಮೆ ದಾಳ ಮಂಡೆ ವೆಚ್ಚ ಕೊರ್ದಿದ್ದ ಆಜಿ ವರ್ಷ ಮಟ್ಟ ಪೋ ಪೆತ್ತದೇರೊಂದಲ್ಲ ಅಡೆ ಪೋಯಿ ಬೈಪಾಡು ಪೆತ್ತಗ ಬೈಪಾಡಿ ತುರ್ಗ ಜೋಕುಲು ಸೇರು ಪೂರ ಬೈಪಾಡಿ ಪೆತ್ತಗ ಪೇರು ಪುನಾಡೆ ಪೋಯಿ ಬಜಕ್ರೆ ಕೊಣಲ್ಲ ಈತು ಮಾತ್ರ ಬಣ್ಣೆ ಅತ್ತಂದೆ ಬೊಗ್ಗಿಗೆ ನುಪ್ಪು ಬಾಡು ಬಣ್ಣೆ ಅತ್ತಂದೆ ಮಗ್ಗಿ ಕಲ್ಪೊಂದು ಬಂಡ ದಿಪ್ಪ. ಆಜಿ ವರ್ಷ ನಡೆದಕ್ಕ ಒಂಜಿ ಹೊರ ಕಾಣಿಕೆ ಕೊಣ ಇಲ್ಲ ಕಮೆಲ್ಲ ಎಂಕ್ಲೇನು ಪತ್ತೊಂದು ಓಪಣೆ ಬುಡ್ಕ ಪಾಡು ಪ್ರಾಯ ಎಲ್ಲ ಗೊತ್ತಿಜ್ಜಿ, ಕರ್ಮ ಎಲ್ಲ ಗೊತ್ತಿಜ್ಜಿ. ಮಾಸ್ಟರ್ ಪ್ರಾಯದ ಒಂದಿತ್ತು ನಿಂಚ ಬಲತ್ತ ಕೈ ನಿಂಚ ಮಲ್ಪ ಮಗ ಈಡೆ ತಾಕಂಡ ಆಜಿ ವರ್ಷ ಅಂಡು ಒಂಜಿ ನಡುಕೊಳ್ಳಲ್ಲ ಸುರುತ ಪಾಠ ಅಗಸ ಅಗಸ ಬಂಟ ಮಲ್ತಿನ ಅರ್ಧಿಯರ ಬತ್ತನಿ ಆಟ ಮುಳುಗೊಬ್ಬೊಡ್ಚಿ ಇಲ್ಲಿ ಈಶನನ್ನು ನೆನೆದು ಊಟ ಮಾಡು, ಉದ್ಧಾರ ಆಗ್ತದೆ. ಇತ್ತೆ ಮೂಜರ ವರ್ಷೋಡೆ ಸುಳ್ಳೆಗೆಲ್ಲ. Johnny Johnny yes papa, eating sugar no papa, telling lies no ಕೆಪ್ಪ, open your mouth ಹೇ ಹೇ ಹೇ. ಬಾಯಿ ತೊಲೆ ಸಕ್ಕರೆ ಇತ್ತದು ಸುಳ್ಳೆ ಸುಳ್ಳೆ. ಒಂಜಿ ಅಮ್ಮೇರಿಗೆ ಟೀಚರ್ ಫೋನ್ ಮಲ್ತೇರಿ, ಇರ್ನ ಮಗೆ ಒಂಜಿ ವಾರ ಅಂಡು ಸಾಲಿಡ ತಿಕ್ನಕಲ್ನ ಪೆನ್ ಪೂರ ಕಂಡು ಬೇ. ಐಕ್ ಅಮ್ಮೇರು ಬಂಡೇರು ಪೆನ್ ಕಂಡು ಬೇನಾ ಯಾನು ಬುದ್ಧಿ ಬಂಡ್ಪ ಎಲ್ಲ ಹಿಡ್ದಕಾಯ ಪೆನ್ ಕಂಡು ಜಿ. ಫೋನ್ ದಿಯರು ಮಗನ್ ಲೆತ್ತೇರು ಇಂಚಿ ಬಲಂಬೆ ಶಾಲೆಡ್ ಪೆನ್ ಕಂಡು ಬನ ಶಾಲೆಡ್ ಪೆನ್ ಕಂಡು ಬಗ್ಗೆ ಟೀಚರ್ ಫೋನ್ ಮಲ್ತೇರು ಪೆನ್ ಕಂಡು ಬನ ತಾಯಂಬೆ ಶಾಲೆಡ್ ಪೆನ್ ಕಂಡು ಬ ಈ ಕೇಂದ್ರ ನಿಕೇನ ಆಫೀಸ್ ಹಿಡಿದು ಕೊಣದು ಕೊರ್ಪುಜ ಬಾಲೆ ಗೊತ್ತಾಂಡ ಅಮ್ಮೇರ ಆಫೀಸ್ ಕಂಡುನೆ ಯಾನು ಶಾಲೆಡ್ ಕಂಡುನೆ ಬೊಕ ಸಂಸ್ಕಾರ ಹೊರಪುಣೆ ಪಾಡು. ಐಕೋ ಕಿಶೋರಾವಸ್ಥೆದ ಶುರು ಆವಡು, ಬಾಲ್ಯದ ಶುರು ಆವಡು. ನಮ್ಮ ಪಣ್ಪುಣಿ ಜೋಕುಲು ಮೊಬೈಲ್ ಹಾಳಾದ ಪೋಯ, ಮೊಬೈಲ್ ಹಾಳಾದ ಪೋಯ, ಮೊಬೈಲ್ ಹಾಳಾದ ಪೋಯ. ಮಲ್ಲಕಲಂಚಲ್ಲ ಅಂದಂತ ಆಲೋಚನೆ ಮಲ್ಪಡಾತ ಬಂದು ಮಲ್ಲಕಲಂಚಲ್ಲ ನಮ್ಮ ಕಾರಣ ತಾನೆ ಅಂದ್ ಬಂಡ ಒಂಜಿ ಕೊಟ್ಟು ಇಂಚನೆ 12 1 ಗಂಟೆ ರಾತ್ರಿ ಆತಂದು ಕಾರ್ಯಕ್ರಮ ಪೂರ ಮುಗಿನಾಗ ಲೇಟ್ ಪೋತು ಜೆತ್ತೊಂಡೇರು. ಒಂಜಿ 2 ಗಂಟೆ ರಾತ್ರಿ ಅನ್ನಾಗ ಬಡದಿ ಒಂಜಿ ಶಬ್ದ ಶುರು ಆಂಡಿ, ಶಬ್ದಕ್ಕೆ ನೇರ ಶುರು ಆಂಡಿ ಗರ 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 ಒಂದು ಎಂಕ್ಲ ಜಾಲ್ಡಿತ್ತನ ಮರನೆ ಕಡ್ತೊಂದುಲ್ಲೇರು ಬಂಡೇರು. ಸೀದಾ ಪೋತು ಸಿಟ್ಟ ಹೊಡೆದ ಲೈಟ್ ಬಾಡ್ದು ತುನಾಗ ಮರ ಕರೆಕ್ಟ್ ಮರಕ್ಕದಾಲಾತಿ ಆಂಡಲ ಶಬ್ದ ಉಂತಿ ಒಲ್ತು ಬರ್ಕೊಂಡು ತೂನಾಗ ಕಂಡನ ಬೆಡ್ರೂಮ್ ಹಿಡ್ದು ಬರೋದು. ಸೀದಾ ಪೋದು ಕಂಡನ ಲಕಾಯ ಲಕ ಲಕ ಎಂಚಿನ ಸಮಸ್ಯೆ ಎಂಚಿನ ಎಂಕ್ ತಿಗಲೆ ಒಂಚೂರು ಬೇನೆ ಆಪುಂಡಿ. ತಿಗಲೆ ಬೇನೆ ಆವಡಂಡ ಅವು ಹಾರ್ಟ್ದ ಪ್ರಾಬ್ಲಮ್ ಆವಡೊಂದಿಜ್ಜಿ. ಪೋಯಿನವಳು ಪೂರ ಕಡ್ಲೆ ಕೆರೆಂಗ್ ಬಟಾಟೆ ಬಟಾಣಿ ಪೂರ ತಾರ ಮರ ತಿಂದಿಂದ ದಿನಕ್ಕೆ 14 ಸರ್ತಿ ಪೋಡಿಗೆ ಅಪಾನವಾಯು ಮಾತೆರೆಗ್ಲ ಗೊತ್ತಿಪ್ಪಾಡು 14 ಸರ್ತಿ ಪೋಡು. ನನ್ನ ಎಲ್ಲ 13 ಆಂಡ ಫೋನ್ ಮಲ್ ಪೋಡಿಚಿ. ಅವು ಕೆಲವು ದಕ್ಲೆಗೆ 14 ಒಟ್ಟಿಗೆ ಪೋಂಡ್ಲ ಪೋಂಡು, ಕೆಲವು ದಕ್ಲೆ ಕಂತು ಪ್ರಕಾರ ಪೋಂಡ್ಲ ಪೋಂಡು. ಅಂತೂ ಐನು ಪೋಯಾರ ಬುಡೋಡಿಗೆ ಉಡ್ಜಿಂದಂಡ ಬೈಪಾಸ್ ಮಿತ್ತು ಬರ್ಪು. ಐಕೆ ಗ್ಯಾಸ್ಟ್ರಿಕ್ ಅಂತ ಬುದಾರೆ ಇದಕ್ಕೆ ಜೀರಿಗೆದ ಕಷಾಯ ಕಮ್ಮಿ ಆಪುಂಡು ಮಂಡೆ ಜೀರಿಗೆದ ಕಷಾಯ ಮಲ್ತು ಕೊರಿ ಆಂಡಲ ಕಮ್ಮಿ ಆಪು. ಪಿರ ಸೌಂಡ್ ಶುರು ಆವಡು. ನನ್ನ ಆ ಒಂದು ಪಂಡೇರು ಡಾಕ್ಟರ್ನ ಫೋನ್ ನಂಬರ್ ನಾಡೀರು ಟ್ರ್ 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 ಡಾಕ್ಟರ್ನ ನಂಬರ್ ಕಂಡನ ಫೋನ್ ದೇತೊಂಡೇರು ಇಂಚಿ ಕೊರ್ಲೆ ಡಾಕ್ಟ್ರಿಗೆ ಫೋನ್ ಮಲ್ಪ ಅಂತನಾಗ ಕಂಡನಿ ಫೋನ್ ಕೊರ್ದಾತಂದ್ರೆ ಲಾಕ್ ಬಾಡ್ದು ಬಡದಿ ಬಂಡೆಗೆ ಲಾಕ್ ಪಾಡ್ದು ಕರ್ಮ ಕೊರ್ಪುಣ್ಣ ಲಾಕ್ ದೆತ್ತದು ಕೊರ್ಲಿ ಆತನಗ ಕಂಡನಿ ಮನ್ಪೆಗೆ ಫೋನ್ ಮಲ್ಪೊಡ್ಚಿ ತಿಗಲ ಬೇನೆ ಕಮ್ಮಿ ಆನ ಲಾಕ್ ದೆತ್ತು ಕೊರಂಡ ಬೊಡದಿನ ತಿಗಲೆ ಕೂಡ ಉಂಡು ಆತುಂಡಾಯ್ತು ವಿಷಯ. ನಮ್ಮ ಮಲ್ಲಕ್ಲು ಈತು ಲಾಕ್ ಹಿಡ್ದು ಇದು ಜೋಕುಲು ಹಾಳಾದ ಪೋಯ ಜೋಕುಲು ಹಾಳಾದ ಪೋಯ ಬಂಡ ಟಾಂಕಿಡಿತ್ತು ನಾನು ಇರತ್ತ ಟ್ಯಾಪ್ಡ್ ಬರ್ಪುಂಡು. ಅದಕ್ಕೋಸ್ಕರ ನಮ್ಮವಂತೆ ಕಮ್ಮಿ ಮಲ್ತದೆ ಕೇಂದ್ರದಲ ತೂದುಲ ಜೋಕುಲು ಕಲ್ಪು ಬಂಡ್ಪುಣಂಚಿ ನಾವು ನಂಗೆ ಗೊತ್ತಿಪ್ಪೊಡೈನ ವಿಷಯ ಬಂದುಲೆ. ಇನಿ ಓಡೆ ಮುಟ್ಟ ಎತ್ತದನ ಬಂಡ ತಂತ್ರಜ್ಞಾನದ ಉಳಾಯಿ ಜೋಕುಲು ಬೋದಾತಂದು ಪಿದಯ ಬರ್ಪುಣ ಇಂಚ ಎಂಗ್ಲೆಲ್ಲಿ ಅಪ್ಪಣಗ ಕಂಡ ಬಟ್ಟೆ ಪೆಟ್ಟಿತ್ತು ಶಾಲೆ ಇತ್ತೆ ಅಲಕ್ಕ ಪೆಟ್ಟು ಕಮ್ಮಿ ಪೆಟ್ಟು ಕಮ್ಮಿ ಉಂಡ ಶಾಲೆ ಪೆಟ್ಟಿ ಪೆಟ್ಟು ಕಮ್ಮಿ ಪೆಟ್ಟು ಕಮ್ಮಿ ಇತ್ತೆ ಪೆಟ್ಟದ ಬದಲು ಕೆತ್ತಿನ ಚಿಕ್ಕಿಂಡು ಪರಂದುಂಡು ಯೂನಿಫಾರ್ಮ್ ಉಂಡು ಚಪ್ಪಲ್ ಉಂಡು ಬೊಕ್ಕ ರಾಗಿ ಉಂಡು ಪೇರುಂಡು ಬೂಕುಂಡು ಓಡೆ ಮುಟ್ಟ ಪಂಡ ವರ್ಷಕ್ಕೆ ಎರಡು ಸರ್ತಿ ಬಂಜಿದ ಪುರಿ ಬಿದಾಯಿ ಪಾಟ್ನೆಲ್ಲ ಗವರ್ಮೆಂಟ್. ಶನಿವಾರ ಮಧ್ಯಾಹ್ನದ ನಮ್ಮ ಪುರಿತ ಮಾತ್ರ ಕೊರ್ಪ ಐತಾರ ಪೋಪುನ ಪುರಿಯವು ಕರ್ನಾಟಕ ರಾಜ್ಯ ಸರ್ಕಾರ ಸಾರ್ವಜನಿಕ ಶಿಕ್ಷಣ.